ಹಾಯ್, ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಭವ್ಯ ಅಂತ. ಯಶಸ್ dishes YouTube ಚಾನಲ್ಗೆ ಸ್ವಾಗತ. ಇವತ್ತು ಮಾಡೋಕ್ಕೆ ಹೊರಟಿರುವಂಥ ರೆಸಿಪಿ ಯಾವುದು ಅಂದರೆ ಕೇರಳ ಡಿಶ್ ಆಗಿರುವಂತಹ ಪುಟ್ಟು ಮತ್ತು ಕಡಲೆ. ಅದು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಬೇಕಾಗಿರೋದೇನು ಅಂದರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ತಪ್ಪಿದರೆ ಗೋಧಿ ಹಿಟ್ಟು ತೊಗೋಬೋದು. ನಾನು ಈ ಡಬ್ಬದಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಆ ಅಕ್ಕಿ ಹಿಟ್ಟನ್ನ ನಾನು ಜರಡಿ ಇಟ್ಕೋತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ಒಂದು ಹಾಫ್ ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ ರುಚಿಗಿದು. ನೋಡಿ, ಉಪ್ಪು ಹಾಕೊಂಡಿದ್ದೀನಿ, ಕಲಿಸ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚೊಂಬಷ್ಟು ನೀರು ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟಷ್ಟು ನೋಡ್ಕೊಂಡು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ಕಲಿಸ್ಕೋಬೇಕು. ಮತ್ತು ಇದನ್ನು ಹೆಂಗೆ ಕಲಿಸ್ಬೇಕು ಅಂದರೆ, ಗೋಧಿ ಹಿಟ್ಟು ಚಪಾತಿಗೆ ಹೆಂಗೆ ಕಲಿಸ್ತೀವಲ್ಲ ಆ ಥರ ಅಂತೂ ಅಲ್ಲ, ಒಂಚೂರು ಉದುರುದ್ರಾಗಿ ಗಡ್ಡೆ ಗಡ್ಡೆ ಥರ ಕಲಿಸ್ಕೋಬೇಕು. ತೋರಿಸ್ತೀನಿ, ನೋಡ್ತಾ ಇರಿ. ನೋಡಿ, ಈ ಥರ ಗಡ್ಡೆ ಗಡ್ಡೆ ಬರೋ ಥರ ಕಲಿಸ್ಕೋಬೇಕು. ತೀರಾ ಹಿಟ್ಟಿಟ್ಟಾಗಿ ಇಂಥ ಚಪಾತಿ ಹಿಟ್ಟಿಗೆ ಕಲಿಸ್ದಂಗೆ ಕಲಸಂಗಿಲ್ಲ. ಸಣ್ಣ ಸಣ್ಣ ಹಿಟ್ಟಿಟ್ಟು ಗುಡ್ಡೆ ಗುಡ್ಡೆ ಕಾಣಿಸ್ತಾ ಇದ್ದಾವಲ್ಲ, ಈ ಥರ ಕಲಿಸ್ಕೋಬೇಕಾಗತ್ತೆ. ಅದು ಅದಕ್ಕೆ ಅಂತಾನೆ ಒಂದು ಚೂರು ಚೂರೇ ನೀರು ಹಾಕೊಂಡು ಕಲಿಸ್ಕೋಬೇಕು ಅಂತ ಹೇಳಿದ್ದು. ಈ ಥರ ಕಲಿಸ್ಕೊಂಡು ರೆಡಿ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪು ತೆಂಗಿನಕಾಯಿ ತುರ್ಕೊಳ್ಳೋದು. ಒಂದು ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ತುರ್ಕೊಳ್ಳೋಣ.
ಕಟ್.
ನೋಡಿ ಫ್ರೆಂಡ್ಸ್, ಇದು ಪುಟ್ಟು ಮಾಡೋ ಅಂಥ ಪಾತ್ರೆ. ಇದು ಕೇರಳ ಕಡೆ, ಮಂಗಳೂರು ಕಡೆ ಎಲ್ಲ ಸಿಗ್ತವೆ. ಸಪೋಸ್ ಈ ಪಾತ್ರೆ ಇಲ್ಲ ಅಂದರೆ ನಾವು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಕುಕ್ಕರಲ್ಲಿ ಒಂಚೂರು ನೀರು ಇಟ್ಕೊಂಡು ಅದ್ರ ಮೇಲೆ ಒಂದು ಕಾಟನ್ ತೆಳ್ಳಗಿರೋ ಬಟ್ಟೆನ ಹಾಕೊಂಡು ಅದ್ರ ಮೇಲೆ ಈ ಹಿಟ್ಟು ಮತ್ತು ತೆಂಗಿನಕಾಯಿ ಉದುರಿಸ್ಕೊಂಡು ಬೇಯಿಸ್ಕೋಬೋದು. ಅದು ಒಂದು ಮೆಥಡ್ ಇದೆ. ಮತ್ತು ನಮ್ಮನೆಗೆ ಈ ಪಾತ್ರೆ ಇರೋದ್ರಿಂದ ನಾನು ಇದ್ರಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಇಲ್ಲದೆ ಇರೋರು ನೀವು ಆ ಥರ ಮಾಡಿ. ನಾನು ಈ ಪಾತ್ರೆ ಒಳಗೆ ನಾನು ಒಂದೂವರೆ ಲೋಟದಷ್ಟು ನೀರು ಹಾಕೊಂಡಿದ್ದೀನಿ, ಯಾಕಂದರೆ ಇದು ಹಬೆಲ್ ಬೇಯೋ ಅಂತ ಪುಟ್ಟಾಗಿರೋದ್ರಿಂದ. ನಂತರ ಈ ಇದ್ರೊಳಗಡೆ, ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಸಾರಿ, ಬಟ್ ಇದ್ರೊಳಗಡೆ ಈ ಥರ ತಟ್ಟೆ ಸಿಗುತ್ತೆ. ಈ ತಟ್ಟೆನ ಸೆಂಟ್ರಲ್ ಫಸ್ಟ್ ಹಾಕೋಬೇಕಾಗತ್ತೆ. ಹಾಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಸಮವಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಮೊದಲನೇದಾಗಿ ಒಂದು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಅದು ಕೊಬ್ಬರಿ ಆಗಬಾರ್ದು, ಹಸಿ ತೆಂಗಿನಕಾಯಿ ತುರಿ ಆಗಿರಬೇಕು. ಹಸಿ ತೆಂಗಿನಕಾಯಿ ತುರಿ ಒಂದು ಹಿಡಿಯಷ್ಟು ಹಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹಿಟ್ಟು ಒಂದು ಹಿಡಿ ಸಾಲಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಒಂದೂವರೆ ಹಿಡಿ ಹಾಕೋತಾ ಇದ್ದೀನಿ. ಮತ್ತೆ ಮಧ್ಯಕ್ಕೆ ಮತ್ತೆ ಕೊಬ್ಬರಿ ಹಾಕೋಬೇಕು, ಯಾಕಂದರೆ ಇದು ಲೇಯರ್ ಬೈ ಲೇಯರ್ ಥರ ಒಂದು ಸ್ಟಾಪ್ ಸ್ಟಾಪ್ ಥರ ಸಿಗುತ್ತೆ. ಸಾರಿ, ಇದು ಬೇವ್ಸಾದ್ಮೇಲೆ ತೋರಿಸ್ತೀನಿ ಅದು ಹೆಂಗಿರತ್ತೆ ಅಂತ, ಓಕೆನಾ? ಈಗ ಮತ್ತೆ ಕೊ ಹಿಟ್ಟು ಹಾಕೋತಾ ಇದ್ದೀನಿ. ಕೊಬ್ಬರಿ ಆಯಿತು ಫಸ್ಟ್, ಆಮೇಲೆ ಹಿಟ್ಟಾಯಿತು, ಮತ್ತೆ ಕೊಬ್ಬರಿ, ಮತ್ತೆ ಹಿಟ್ಟು. ಕೊನೆ ಸ್ಟೇಜು ಫುಲ್ ಟಾಪಲ್ಲಿ ಮತ್ತೆ ಕೊಬ್ಬರಿ ಹಾಕಿ ಕ್ಲೋಸ್ ಮಾಡಬೇಕಾಗತ್ತೆ. ಹೆಂಗೆ ಅಂತ ತೋರಿಸ್ತೀನಿ. ಇಷ್ಟಾಗಿದೆ. ಇವಾಗ ತೆಂಗಿನಕಾಯಿ ತುರಿ ಈ ಥರ ಮೇಲ್ಗಡೆ ಇಟ್ಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿ ಆದಮೇಲೆ ಇದು ಇದ್ರ ಮುಚ್ಚಳ, ಈ ಮುಚ್ಚಳ ಹಿಂಗೆ ಹಾಕೋತಾ ಇದ್ದೀನಿ. ಈ ಪಾತ್ರೆ ಏನಿದೆಯಲ್ಲ ಇದನ್ನು ಒಲೆ ಮೇಲೆ ಬೇಯ್ ಕಾಯ್ಸಕ್ಕೆ ಇಟ್ಕೋಬೇಕು ನೀರು. ಇದು ನೋಡಿ, ಪಾತ್ರೆಯಲ್ಲಿ ನೀರಿಟ್ಟಿರೋದು ಚೆನ್ನಾಗಿ ಕುದಿದ ಮೇಲೆ ನಾನು ಇದನ್ನು ಈ ಥರ ಕ್ಲೋಸ್ ಮಾಡ್ಕೋತಾ ಇದ್ದೀನಿ.
ಇದು ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಹವೆ ಬರುತ್ತೆ. ಹವೆ ಬಂದಮೇಲೆ ಅದು ಬೆಂದಿದೆ ಅಂತ, ಅಂದರೆ ಹವೆ ಶುರು ಆಗಿ ಹತ್ತು ನಿಮಿಷ ಬೇಯಿಸ್ಬೇಕು. ಈ ತೂತ್ಗಳಿಂದ ಎಲ್ಲ ಹೊಗೆ ಹೊಗೆ ಬರ್ತಾ ಇರತ್ತೆ. ಹೊಗೆ ಶುರುವಾಗಿ ಹತ್ತು ನಿಮಿಷ ಬೇಯಿಸ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಕಡಲೆಕಾಳು ನಿನ್ನೆ ರಾತ್ರಿ ನಾನು ನೆನಾಕಿದ್ದೆ. ಬೆಳಗ್ಗೆ ಎದ್ದು ವಾಶ್ ಮಾಡಿಬಿಟ್ಟು ಉಪ್ಪಾಕಿ ಬೇಯಿಸಿದ್ದು, ಮೂರು ವಿಷಲ್ ಹೊಡ್ಸ್ಕೊಂಡಿದ್ದೆ. ಓಕೆನಾ? ಈಗ ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳು ಯಾವ್ದ್ಯಾವ್ದು ಅಂತ ನೋಡೋಣ. ಈರುಳ್ಳಿ ಎರಡು, ಟೊಮೆಟೊ ಒಂದು, ಒಂದು ಐದು ಮೆಣಸಿನ್ಕಾಯಿ, ಮತ್ತು ಇದು ನಮ್ಮದೇ ಗಿಡದ್ದು ಕರಿಬೇವು, ಅದಕ್ಕೆ ಸಣ್ಣ ಸಣ್ಣಗಿದ್ದಾವೆ, ಕರಿಬೇವು ಹಾಕೋತಾ ಇದ್ದೀನಿ. ಇದರ ಒಂದು ಪಾತ್ರೆ ಇಟ್ಕೊಂಡು ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಇದು ಕಾದ್ಮೇಲೆ ಎಣ್ಣೆ ಹಾಕೋಬೇಕಾಗತ್ತೆ. ನಾನು ಆವತ್ತು ಹೇಳ್ದಂಗೆ ನನ್ನ ಫೇವ್ರೇಟ್ ಕೊಬ್ಬರಿ ಎಣ್ಣೆನೇ ಹಾಕೊಳ್ಳೋದು. ಇದು ಕೇರಳ ಅಡುಗೆ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ಸಖತ್ ಕಾಂಬಿನೇಷನ್ನು. ಬೇಡ ಅಂದವರು ತುಪ್ಪ ಹಾಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ಏನು ಬರೀ ಕೇರಳ ಅಡುಗೆನೇ ತೋರಿಸ್ತಿದ್ದಾರೆ ಅಂತ ಮಾತ್ರ ಅನ್ಕೋಬೇಡಿ. ಯಾಕಂದರೆ ಕೇರಳ ಅಡುಗೆ ಸಾಮಾನ್ಯವಾಗಿ ಕನ್ನಡದವರು ಜಾಸ್ತಿ ತೋರಿಸೋದಿಲ್ಲ. ಯಾಕಂದರೆ ಕೇರಳದವ್ರು ಕೇರಳದವ್ರು ಮಾಡ್ಕೊಂಡು ತಿನ್ನಲಿ ಅಂತ ಹೇಳಿ ನೆಗ್ಲೆಕ್ಟ್ ಮಾಡೋರು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ ತಲೆ ಕೆಡ್ಸ್ಕೊಬೇಡಿ. ನೀವು ಒಂದ್ಸತಿ ಡಿಫ್ರೆಂಟಾಗಿ ಟೈಪ್ ಡಿಫ್ರೆಂಟಾಗಿ ಹೊಸ್ದಾಗಿ ರುಚಿ ನೋಡಬೇಕು, ಹೌದು ನಾನು ಒಂದ್ಸತಿ ಟ್ರೈ ಮಾಡಬೇಕು ಅಂದ್ಕೊಂಡವರು ಟ್ರೈ ಮಾಡಿ ದಯವಿಟ್ಟು. ನೋಡಿ, ನಾನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಕಾದಿದೆ, ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಬರೀ ಜಾಸ್ತಿ ಏನಿಲ್ಲ ಇಂಗ್ರೀಡಿಯೆಂಟ್ಸು ಇವಕ್ಕೆ. ಒಂದು ಕಡೆ ನೋಡಿ ಈ ಥರ ಪುಟ್ಟು ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಆ ಬೇವ್ ಬೇಯೋ ಅಂಥ ಟೈಮಲ್ಲಿ ಈ ಗೊಜ್ಜು ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಪಟ ಪಟ ಅಂದಾಯಿತು. ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಈ ಮೂರು ಒಟ್ಟಿಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು, ಕೆಂಪಗಾಗಬೇಕು ಈರುಳ್ಳಿ. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಈರುಳ್ಳಿ ಫ್ರೈ ಆಗೋ ಅಷ್ಟೊತ್ತಿಗೆ ಮಸಾಲೆ ಪೌಡ್ರುಗಳು ರೆಡಿ ಮಾಡ್ಕೊಳ್ಳೋಣ. ಖಾರ ಪುಡಿ ಒಂದು ಸ್ಪೂನ್ ಪೂರ್ತಿ ಹಾಕೊಂಡಿದ್ದೀನಿ. ಖಾರ ಜಾಸ್ತಿ ತಿಂತೀವಿ ನಾವು, ಹಾಗಾಗಿ. ಮತ್ತು ಒಂದು ಸ್ವಲ್ಪ ಇಂಗು, ಅಂದರೆ ಒಂದು ಕಾಲು ಸ್ಪೂನಷ್ಟು ಇಂಗು. ಇಂಗು ಯಾಕೆ ಬಳಸ್ತಾ ಇದ್ದೀನಿ ಈ ಅಡುಗೆಗೆ ಅಂದರೆ, ಕಡಲೆಕಾಳು ಗ್ಯಾಸ್ಟ್ರಿಕ್ಕು, ಇಂಗು ಬಳಸೋದ್ರಿಂದ ಗ್ಯಾಸ್ಟ್ರಿಕ್ಕು ನಮಗೇನು ಎಫೆಕ್ಟ್ ಕೊಡಲ್ಲ ಅಂತ. ಮತ್ತು ಕಾಲು ಚಮಚ ಅರಿಶಿನ ಪುಡಿ, ಎರಡು ಸ್ಪೂನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಈ ಪೌಡ್ರುಗಳನ್ನೇ ಇದಕ್ಕೆ ಮೇಯ್ನಾಗಿ ಗೊಜ್ಜು ಬರೋದಕ್ಕೆ ರೀಸನು. ಇಲ್ಲಾಂದರೆ ಬರೀ ಈರುಳ್ಳಿ ಟೊಮೆಟೊ ಒಗ್ಗರಣೆಯಲ್ಲಿ ಯಾವುದೇ ರೀತಿ ಗೊಜ್ಜು ಬರಲ್ಲ. ಇನ್ನೊಂದು ಸ್ಪೂನ್ ಹಾಕೋತಾ ಇದ್ದೀನಿ. ಟೋಟಲ್ ಮೂರು ಸ್ಪೂನ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಇದು ಗೊಜ್ಜು ಬೇಕಲ್ವಾ, ಹಾಗಾಗಿ ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಹಾಕೋತಾ ಇದ್ದೀನಿ ಫ್ಲೇವರ್ಗೋಸ್ಕರ. ನೋಡಿ, ಇಷ್ಟು ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕೋತಾ ಇದ್ದೀನಿ, ಒಂದು ಫುಲ್ ಟೊಮೆಟೊ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಕಾಳು ಬೇಯಿಸ್ಕೊಳ್ಳೋದಕ್ಕೂ ಉಪ್ಪು ಹಾಕೊಂಡಿದ್ದೆ, ಈಗ ಈ ಗೊಜ್ಜಿಗೂ ಸೇರಿ ಉಪ್ಪು ಹಾಕೋತಾ ಇದ್ದೀನಿ.
ನೋಡಿ, ಟೊಮೆಟೊ ಎಲ್ಲ ಫುಲ್ಲು ಮೆತ್ತ ಮೆತ್ತಗಾಗಿದೆ, ಅಚ್ಚು ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೋತಾ ಇದೆ. ಇವಾಗ ನಾನು ಏನು ಕಲಸಿಟ್ಕೊಂಡಿದ್ನಲ್ಲ ಮಸಾಲೆ ಪೌಡ್ರುಗಳು ಎಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ. ಆದರೆ ಬ್ಲೋ ಕಮ್ಮಿ ಮಾಡ್ಕೋಬೇಕು. ಡೈರೆಕ್ಟ್ ಹಾಕೊಂಡ್ರೆ ಏನಾಗುತ್ತೆ ಅಂದರೆ ಸೀದೋಗ್ಬಿಡತ್ತೆ. ಹಂಗಾಗಿ ಬ್ಲೋ ಕಮ್ಮಿ ಮಾಡಿಕೊಂಡು ಈ ಮಸಾಲೆ ಪೌಡ್ರ್ ಹಾಕೊಂಡು ಕಲಿಸ್ಕೊತಾ ಇದ್ದೀನಿ. ಈಗ ಇಷ್ಟಾಗಿದೆ. ಬೇಯಿಸ್ಕೊಂಡಿರೋ ನೀರು ಸಮೇತ ಕಾಳನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಗೊಜ್ಜು ಈ ಥರ ಬರುತ್ತೆ ಕನ್ಸಿಸ್ಟೆನ್ಸಿ. ಇಲ್ಲಿ ನೋಡಿ, ನಾನು ಹೇಳ್ದಂಗೆ ಇದು ರೆಡಿ ಇದೆ ಗೊಜ್ಜು, ಕಾಳು ಕಡಲೆಕಾಳು ಸಾರು. ಈಗ ಈ ಥರ ಹೊಗೆ ಬರ್ತಿದೆ. ಹತ್ತು ನಿಮಿಷ ಆಗಿದೆ ಆ ಹೊಗೆ ಶುರುವಾಗಿ. ಇವಾಗ ಇದು ತೆಗಿಯೋಣ. ನೋಡಿ, ಪುಟ್ಟು ತೆಗಿತಾ ಇದ್ದೀನಿ. ಈ ಥರ ಬಂದಿದೆ ಪುಟ್ಟು. ನೋಡಿ ನೋಡಿ ಫ್ರೆಂಡ್ಸ್, ರೆಡಿ ಇದೆ ಕಡಲೆಕಾಳು ಸಾರು. ಇದು ಪುಟ್ಟು ಕಡಲೆ ಅಂತ ಹೇಳ್ತಾರೆ ಕೇರಳದಲ್ಲಿ. ಹಿಂಗೆ ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂತಿದ್ರೆ ಆಹಾ ಸಖತ್ತಾಗಿರುತ್ತೆ. ನೀವು ಮಸ್ಟ್ ಟ್ರೈ ಮಾಡಿ. Thank you so much.